ಹಾಯ್, ನಮಸ್ಕಾರ. ಇವತ್ತು ತುಂಬ ಒಳ್ಳೆಯ ದಿನ. ಅಂದರೆ ಇವತ್ತು ನಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಸರ್ ಅವರ ಹುಟ್ಟು ಹಬ್ಬದ ದಿನ, ಅವರ ಜನ್ಮದಿನ. ಸೊ ಇವತ್ತು ಅವರ ಕುಟುಂಬ ಸಮೇತರಾಗಿ ಮಗ, ಸೊಸೆ ಹಾಗೂ ಅವರ ಪತ್ನಿ ಅಂದರೆ ಸುಮಲತಾ ಮೇಡಮ್ ಅವರು ಬಂದು ಕಂಠೀರವ ಸ್ಟುಡಿಯೋದಲ್ಲಿ ಅವರಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಅವ್ರಿಗೆ ಇಷ್ಟವಾದ ಊಟವನ್ನು ಇಟ್ಟು ಪೂಜೆ ಸಲ್ಲಿಸಿದ್ದಾರೆ. ಸೊ ಈ ಮಧ್ಯೆ ಮಾಧ್ಯಮಗಳು ಕೇಳಿದ ಪ್ರಶ್ನೆಗಳಿಗೆ ಸುಮಲತಾ ಅವರು ಏನು ಉತ್ತರ ಕೊಟ್ಟರು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನೀವು ಅಜ್ಜಿ ಆಗ್ತೀರಾ ಅಂತ ಪ್ರಶ್ನೆಗೆ ಸುಮಲತಾ ಅವರ ಆನ್ಸರ್ ಏನಿತ್ತು, ಬನ್ನಿ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಕಳೆದ ವರ್ಷ ವಿವಾಹವಾದ ಅಭಿಷೇಕ್ ಹಾಗೂ ಅವಿವಾ ಪೋಷಕರಾಗ್ತಿದ್ದಾರೆಯೇ ಹೀಗೆಂದು ಪ್ರಶ್ನೆಗೆ ಸುಮಲತಾ ಅಂಬರೀಷ್ ಅವರು ಉತ್ತರ ನೀಡಿದ್ದಾರೆ. ಅಂಬರೀಷ್ ಜನ್ಮದಿನದಂದು ಅವರ ಸಮಾಧಿಗೆ ಪೂಜೆ ಮಾಡಿ ಅವರು ಮಾಧ್ಯಮದೊಟ್ಟಿಗೆ ಮಾತನಾಡಿದರು. ಹೌದು, ಅಭಿಮಾನಿಗಳು, ಕುಟುಂಬಸ್ಥರು ಸಮಾಧಿಗೆ ಆಗಮಿಸಿ ಪೂಜೆ ಸಲ್ಲಿಸಿ ಅಂಬರೀಷ್ ಪತ್ನಿ ನಟಿ ಸಂಸದೆ ಸುಮಲತಾ ಅಂಬರೀಷ್ ಅವರು ಕೂಡ ಸಹ ಇಂದು ಕಂಠೀರವ ಸ್ಟುಡಿಯೋಕ್ಕೆ ಆಗಮಿಸಿ ಪೂಜೆ ಮಾಡಿದರು. ಆ ಬಳಿಕ ಮಾಧ್ಯಮಗಳ ಬಳಿ ಮಾತನಾಡಿದ ಇವರು ಅಂಬರೀಷ್ ಅವರ ಕೆಲವು ನೆನಪುಗಳನ್ನು ಕುರಿತು ಮಾತನಾಡಿದರು. ಇನ್ನು ಈ ಸಮಯದಲ್ಲಿ ಸುಮಲತಾ ಪುತ್ರ ಅಭಿಷೇಕ್ ಅಂಬರೀಷ್ ಅಪ್ಪ ಆಗ್ತಿದ್ದಾರೆಯೇ, ನೀವು ಅಜ್ಜಿ ಆಗ್ತಿದ್ದೀರಾ ಎಂಬ ಪ್ರಶ್ನೆಗೆ ಜಾಣತನದ ಉತ್ತರವನ್ನು ಸುಮಲತಾ ಅವರು ನೀಡಿದರು. ಅಭಿಷೇಕ್ ಹಾಗೂ ಅವಿವಾ ಕಳೆದ ವರ್ಷ ಜೂನಲ್ಲಿ ಅದ್ದೂರಿ ಮದುವೆಯಾಗಿದ್ದಾರೆ. ಇನ್ನೂ ಆ ಖುಷಿ ಸುದ್ದಿ ಇನ್ನೂ ಬಂದಿಲ್ಲ. ಆ ರೀತಿ ಏನಾದರೂ ವಿಷಯ ಬಂದರೆ ಮೊದಲು ತಿಳಿಸ್ತೀನಿ ನಿಮಗೆ ಅಂತ ಒಂದು ಚಿಕ್ಕದಾಗಿ ಚೊಕ್ಕದಾಗಿ ಆನ್ಸರ್ನ ನೀಡಿದ್ದಾರೆ. ಸೊ ಗುಡ್ ನ್ಯೂಸ್ ಯಾವಾಗ ಕೊಡ್ತಾರಂತ ನಾವು ಕಾದು ನೋಡ್ತಾ ಇದ್ದೀವಿ.